ಪರಿಪೂರ್ಣ ಜೀವನಕ್ಕೆ ಆರು ಮೆಟ್ಟಿಲುಗಳು. ಒಬ್ಬ ವ್ಯಕ್ತಿ ತನ್ನ ಜೀವನವನ್ನ ಪರಿಪೂರ್ಣತೆಯಿಂದ ಬದುಕಿ ಬಾಳಬೇಕು ಅಂದ್ರೆ ಹಂತ ಹಂತವಾಗಿ ಆರು ಮೆಟ್ಟಿಲುಗಳನ್ನ ಹತ್ತಬೇಕಾಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗಾದ್ರೆ ಆ ಆರು ಮೆಟ್ಟಿಲುಗಳು ಯಾವಪ್ಪ ಅಂದ್ರೆ, ಒಂದು ಶಾರೀರಿಕ ಅಥವಾ ದೈಹಿಕ, ಎರಡು ಮಾನಸಿಕ, ಮೂರು ನೈತಿಕ, ನಾಲ್ಕು ಭೌತಿಕ, ಐದು ಸಾಮಾಜಿಕ ಮತ್ತು ಆರು ಆಧ್ಯಾತ್ಮಿಕ. ಹೀಗೆ ಮನುಷ್ಯ ತನ್ನ ಜೀವನದಲ್ಲಿ ಈ ಆರು ಮೆಟ್ಟಿಲುಗಳನ್ನ ಹಂತ ಹಂತವಾಗಿ ಹತ್ತಬೇಕಾಗುತ್ತೆ. ಹೀಗೆ ಹಂತ ಹಂತವಾಗಿ ಈ ಆರು ಮೆಟ್ಟಿಲುಗಳನ್ನ ಹತ್ತಿ ಮುನ್ನಡೆದಾಗ ಒಬ್ಬ ಮನುಷ್ಯ ತಾನು ಬದುಕಿರುವಷ್ಟು ದಿನ ಭೂಮಿಗೆ ಭಾರವಾಗದೆ ಪರಿಪೂರ್ಣ ಜೀವನವನ್ನ ಆನಂದಿಸಿ ಮುಂದಿನ ಪೀಳಿಗೆಗೆ ಮಾದರಿಯಾಗೋ ಒಬ್ಬ ಆದರ್ಶ ವ್ಯಕ್ತಿಯಾಗ್ತಾನೆ, ಒಬ್ಬ ಮಹಾ ವ್ಯಕ್ತಿಯಾಗ್ತಾನೆ. ಮೊದಲನೆಯ ಮೆಟ್ಟಿಲು, ಮೊದಲು ಶಾರೀರಿಕವಾಗಿ ಅಂದ್ರೆ ನಮ್ಮ ದೈಹಿಕ ಆರೋಗ್ಯವನ್ನ ನಾವು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಯಾಕೆಂದ್ರೆ ಸದೃಢ ದೇಹದಲ್ಲಿಯೇ ಸದೃಢ ಮನಸ್ಸಿರುತ್ತೆ. Sound body in a sound mind ಅಂತ ಹೇಳೋದು ಸಹ ಇದೇ ಕಾರಣಕ್ಕೆ. ಜೀವನದಲ್ಲಿ ನಾವು ಮಾಡೋ ಎಲ್ಲ ಸಾಧನೆಗಳಿಗೂ ಮೂಲವೇ ನಮ್ಮ ದೇಹ. ಅದಕ್ಕೋಸ್ಕರವೇ ದೈಹಿಕ ಆರೋಗ್ಯಕ್ಕೆ ನಾವು ಅತ್ಯಂತ ಹೆಚ್ಚು ಮಹತ್ವವನ್ನ ಕೊಡಬೇಕು. ನಾವು ದೈಹಿಕವಾಗಿ ಆರೋಗ್ಯವಾಗಿದ್ದಾಗ ಮಾತ್ರ ಮಾನಸಿಕವಾಗಿ ಆರೋಗ್ಯವಾಗಿರ್ತೇವೆ. ಮಾನಸಿಕವಾಗಿ ಆರೋಗ್ಯವಾಗಿದ್ದಾಗ ಮಾತ್ರ ನಮ್ಮ ಆಲೋಚನೆಗಳು ಉತ್ತಮವಾಗಿ ಹಾಗೂ ಆರೋಗ್ಯವಂತವಾಗಿ ಆಚರಣೆಗೆ ಬರಲು ಸಾಧ್ಯ. ಇಲ್ಲ ಅಂದ್ರೆ ನಾನು ನನ್ನ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕಿತ್ತು ಅಂತ ಅನ್ಕೊಂಡು ಆರೋಗ್ಯವೇ ಇಲ್ಲದೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಸದಾ ಕೊರಗ್ತಾ ಸಾಯ್ಬೇಕಷ್ಟೇ. ಎರಡನೆಯ ಮೆಟ್ಟಿಲು, ಎರಡನೆಯದಾಗಿ ಜೀವನದಲ್ಲಿ ನಾವು ಮಾನಸಿಕವಾಗಿ ಗಟ್ಟಿಗೊಳ್ಳಬೇಕು. ತುಂಬಾ ಜನ ದೈಹಿಕವಾಗಿ ತುಂಬಾ ಗಟ್ಟಿಯಾಗಿರ್ತಾರೆ, ಆದ್ರೆ ಮಾನಸಿಕವಾಗಿ ತುಂಬಾ ದುರ್ಬಲರಾಗಿರ್ತಾರೆ, ತುಂಬಾ ಇನ್ನೋಸೆಂಟ್ ಆಗಿ ಇರ್ತಾರೆ, ತುಂಬಾ ಪುಕ್ಲು ಸ್ವಭಾವದವರಾಗಿರ್ತಾರೆ. ಮಾನಸಿಕವಾಗಿ ನಾವು ಗಟ್ಟಿ ಇದ್ದಷ್ಟು ನಾವು ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಗಟ್ಟಿಗೊಳ್ತಾ ಹೋಗ್ತೇವೆ. ಯಾಕೆಂದ್ರೆ ನಮ್ಮ ಎಲ್ಲಾ ಸಾಧನೆಗಳಿಗೆ ಮೂಲ ನಮ್ಮ ಮನಸ್ಸೇ ಅಲ್ವಾ? ಅದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಮನುಷ್ಯನ ಮನಸ್ಸೇ ಅವನ ಉದ್ಧಾರಕ್ಕೂ ಹಾಗೂ ಅವನ ಅವನತಿಗೂ ಕಾರಣ ಅಂತ ಹೇಳಿದ್ದಾನೆ. ಆದ್ರಿಂದ ನಾವು ಮಾನಸಿಕವಾಗಿ ಗಟ್ಟಿಗೊಳ್ಳಬೇಕು. ಮೂರನೆಯ ಮೆಟ್ಟಿಲು, ಮೂರನೆಯದಾಗಿ ನೈತಿಕವಾಗಿ ನಾವು ನಮ್ಮ ಜೀವನವನ್ನ ಅಳವಡಿಸಿಕೊಳ್ಳಬೇಕು. ಹಾಗಾದ್ರೆ ನೈತಿಕ ಜೀವನ ಅಂದ್ರೆ ಏನು? ನೈತಿಕ ಜೀವನ ಅಂದ್ರೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅಂತ ಚೆನ್ನಾಗಿ ತಿಳ್ಕೊಂಡು ನಾವು ಒಳ್ಳೆಯದನ್ನೇ ಆಯ್ಕೆ ಮಾಡಿಕೊಂಡು ಕೆಟ್ಟದ್ದನ್ನ ಬಿಡುವಂತ ಸ್ವಭಾವವಿದೆಯಲ್ಲ, ಒಳ್ಳೆಯ ವ್ಯಕ್ತಿ ಇದೆಯಲ್ಲ, ಅದೇ ನೈತಿಕತೆ. ಬಡವರಿಗೆ ಸಹಾಯ ಮಾಡೋ ಗುಣ, ಎಲ್ಲರಿಗೂ ಒಳ್ಳೆಯದನ್ನ ಬಯಸೋ ಗುಣ, ಒಳ್ಳೆಯ ವ್ಯಕ್ತಿಗಳನ್ನ ಗೌರವಿಸುವಂತಹ ಗುಣಗಳನ್ನ ಅಳವಡಿಸಿಕೊಂಡು ಗುರು ಹಿರಿಯರಿಗೆ ಗೌರವ ನೀಡುತ್ತಾ ಜಾತಿ, ಮತ, ಪಂಥ, ವರ್ಣ, ವರ್ಗ ವಿಭೇದಗಳಿಗತೀತವಾಗಿ ಒಳ್ಳೆಯ ಮನುಷ್ಯನಾಗಿ ಸಮಾಜಕ್ಕೆ ಉಪಯೋಗವಾಗುವಂತ ಒಳ್ಳೆಯ ಕೆಲಸಗಳನ್ನ ಮಾಡಿ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಬದುಕೋದಕ್ಕಿದೆಯಲ್ಲ, ಇದನ್ನೇ ನೈತಿಕತೆ ಅಂತ ಕರೀತಾರೆ. ನಾಲ್ಕನೆಯ ಮೆಟ್ಟಿಲು. ನಾಲ್ಕನೆಯದಾಗಿ ನಾವು ಭೌತಿಕವಾಗಿ ಗಟ್ಟಿಗೊಳ್ಳಬೇಕು. ಭೌತಿಕವಾಗಿ ಅಂದ್ರೆ ವೈಚಾರಿಕವಾಗಿ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅಂತ ಚೆನ್ನಾಗಿ ವಿಮರ್ಶಿಸಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು. ನಮ್ಮ ಜೀವನದಲ್ಲಿ ಒಳ್ಳೆಯ ಜ್ಞಾನವನ್ನ ಸಂಪಾದನೆ ಮಾಡೋದ್ರ ಕಡೆಗೆ ನಾವು ಹೆಚ್ಚು ಗಮನವನ್ನ ಕೊಡಬೇಕು. ನಮ್ಮಲ್ಲಿ ಜ್ಞಾನ ಹೆಚ್ಚಾಗ್ತಾ ಹೋದ ಹಾಗೆ, ನಮ್ಮ ಭೌತಿಕ ವಿಕಾಸ ಹೆಚ್ಚುತ್ತಾ ಹೋದ ಹಾಗೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅಂತ ನಮಗೆ ಗೊತ್ತಾಗುತ್ತೆ. ಆಗ ನಾವು ನಮ್ಮ ಜೀವನದ ಮುಂದಿನ ಹಂತಕ್ಕೆ ಹೋಗಬಹುದು. ಐದನೆಯ ಮೆಟ್ಟಿಲು. ಐದನೆಯದಾಗಿ ನಾವು ಹುಟ್ಟಿ ಬೆಳೆದು ಜೀವನ ನಡೆಸಿ ಕೊನೆಗೆ ಒಂದು ದಿನ ಸಾಯೋದು ಈ ಸಮಾಜದ ನಡುವೆನೆ. ಆದ್ದರಿಂದ ನಮ್ಮ ಜೀವನದಲ್ಲಿ ನಮಗೆ ಅನೇಕ ಜನರ ಸಹಾಯ, ಸಹಕಾರ, ಪ್ರೋತ್ಸಾಹ ಬೇಕೇ ಬೇಕಾಗುತ್ತೆ. ಇಂತಹ ಸಮಾಜದ ಋಣ ನಮ್ಮ ಮೇಲೆ ಇರುತ್ತೆ. ಸಮಾಜದ ನಡುವೆ ಬದುಕಿ ಬಾಳು ನಾವು ಸಾಯೋದ್ರೊಳಗೆ ಸಮಾಜದ ಋಣವನ್ನ ಸ್ವಲ್ಪವಾದ್ರೂ ತೀರಿಸಬೇಕು. ನಾವು ಹುಟ್ಟಿ ಬೆಳೆದು ಬದುಕಿ ಬಾಳುವ ನಮ್ಮ ಸುತ್ತಮುತ್ತಲಿನ ಸಮಾಜಕ್ಕೆ ನಾವು ಏನಾದರೂ ಒಂದು ಒಳ್ಳೆಯ ಕೊಡುಗೆಯನ್ನ ಕೊಟ್ಟು ಹೋಗುವುದರ ಕಡೆ ನಾವು ಗಮನ ಹರಿಸಬೇಕು. ನಮ್ಗೆ ಜನ್ಮ ನೀಡಿರೋ ಭೂಮಿಗೆ ನಮ್ಗೆ ಅನ್ನ, ನೀರು, ಶಿಕ್ಷಣ ಹಾಗೂ ಎಲ್ಲದಕ್ಕೂ ಮಿಗಿಲಾಗಿ ಸಾಧಿಸೋಕೆ ಸ್ವಾತಂತ್ರ್ಯವನ್ನ ಕೊಟ್ಟಂತಹ ದೇಶಕ್ಕೆ ಏನಾದ್ರೂ ಒಂದು ಒಳ್ಳೆಯ ಕೊಡುಗೆಯನ್ನ ಕೊಡುವುದರ ಕಡೆ ನಾವು ಆಲೋಚನೆ ಮಾಡಬೇಕು. ದೇಶದ ಜನತೆಗೆ ಹಾಗೂ ನಾವು ಹುಟ್ಟಿ ಬೆಳೆದು ಬಾಳಿ ಬದುಕಿದ ನಮ್ಮ ಸುತ್ತಮುತ್ತಲಿನ ಸಮಾಜಕ್ಕೆ ಉಪಯೋಗವಾಗುವಂತ ಏನಾದ್ರೂ ಒಳ್ಳೆಯ ಕೆಲಸ ಮಾಡಬೇಕು. ದೇಶ ನನಗೇನು ಕೊಟ್ಟಿದೆ ಅನ್ನೋದಕ್ಕಿಂತಲೂ ನನಗೆ ಇಷ್ಟೆಲ್ಲ ಕೊಟ್ಟ ನನ್ನ ದೇಶಕ್ಕೆ ನಾನು ಏನು ಕೊಟ್ಟಿದ್ದೇನೆ ಅಂತ ನಾವು ಪ್ರತಿನಿತ್ಯ ಆಲೋಚಿಸಬೇಕು. ಒಬ್ಬ ಭಾರತೀಯ ಪ್ರಜೆಯಾಗಿ ನಾವು ಈ ದೇಶದಲ್ಲಿ ಹುಟ್ಟಿದ ಮೇಲೆ ನಾವು ಸಾಯೋದ್ರೊಳಗೆ ಈ ದೇಶದ ಋಣವನ್ನ ಸ್ವಲ್ಪವಾದ್ರೂ ತೀರಿಸಿ ಹೋಗುವಂತ ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಬೇಕು. ಆರನೆಯ ಮೆಟ್ಟಿಲು. ಇನ್ನು ಆರನೆಯದಾಗಿ ಹೀಗೆ ನಾವು ಹಂತ ಹಂತವಾಗಿ ಶಾರೀರಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಭೌತಿಕವಾಗಿ, ಸಾಮಾಜಿಕವಾಗಿ ಮುಂದುವರಿಯುತ್ತಾ ಹೋದ ಹಾಗೆ ಕೊನೆಯದಾಗಿ ಆಧ್ಯಾತ್ಮಿಕವಾಗಿ ನಮ್ಮನ್ನ ನಾವು ತಿಳಿದುಕೊಳ್ಬೇಕು. ಈ ಮಾತಿನ ಅರ್ಥ ಏನಪ್ಪಾ ಅಂದ್ರೆ, ನಾನು ಯಾರು, ನಾನು ಈ ಭೂಮಿಗೆ ಯಾಕೆ ಬಂದೆ, ನಾನು ಈ ಭೂಮಿಗೆ ಬಂದ ಉದ್ದೇಶವಾದ್ರೂ ಏನು, ನನ್ನಿಂದ ಇಲ್ಲಿ ಏನ್ ಕೆಲಸ ಆಗ್ಬೇಕಾಗಿದೆ, ನಾನು ಸತ್ಮೇಲೆ ಎಲ್ಲಿಗೆ ಹೋಗ್ತೀನಿ, ಈ ಪ್ರಶ್ನೆಗಳ ನಮಗೆ ನಾವೇ ಕೇಳ್ಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನವನ್ನ ಮಾಡಿದಾಗ ನಮ್ಮ ಜೀವನ ಪರಿಪೂರ್ಣವಾಗುತ್ತೆ. ಮನುಷ್ಯರಾಗಿ ನಾವು ಈ ಭೂಮಿಯ ಮೇಲೆ ಹುಟ್ಟಿದ್ದಕ್ಕೂ ಪರಿಪೂರ್ಣ ಜೀವನವನ್ನ ಅನುಭವಿಸಿ ಹೋಗಬಹುದು. ಇಲ್ಲ ಅಂದ್ರೆ ನಮ್ಮ ಜೀವನ ಅರ್ಧಂಬರ್ಧ ಆಗುತ್ತೆ ಹೊರತು ಪರಿಪೂರ್ಣವಾಗುವುದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಈ ಭೂಮಿಯ ಮೇಲೆ ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನ ಪರಿಪೂರ್ಣವಾಗಬೇಕು ಅಂದ್ರೆ ಈ ಆರು ಮೆಟ್ಟಿಲುಗಳನ್ನ ಹತ್ತಬೇಕಾಗುತ್ತೆ ಹಾಗೂ ಹಂತ ಹಂತವಾಗಿ ಏರಲೇಬೇಕಾಗುತ್ತೆ.